ಯುವರತ್ನ ಅವಾರ್ಡ್ಸ್ 2025. ಪ್ರಾಯೋಜಕರು EV partner A1 Star Power Plus, the new revolution.
Shri Charith ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಫಿಟ್ನೆಸ್ ಮಾರ್ಗದರ್ಶಕರು ಮತ್ತು ಸಿನಿಮಾ ಕಲಾವಿದರು. ನೋಡಿ, ಕನಸುಗಳನ್ನ ಬೆನ್ನತ್ತಿ ಹೋದ್ರೆ ಏನು ಬೇಕಾದರೂ ಸಾಧನೆ ಮಾಡಬೇಕು ಅನ್ನೋದಾದ್ರೆ, ಮಾಡಬಹುದು ಅನ್ನೋದಾದ್ರೆ ಈ ಚರಿತ್ ಸಾಕ್ಷಿ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ 29,999 ರೂಪಾಯಿಗೆ ದೊರೆಯಲಿದೆ A1 Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9403892333.